ಈಗಾಗಲೇ ನೀವು ತಮ್ಲೈನಲ್ಲಿ ನೋಡಿರ್ತೀರ ಗೋಧಿ ಹಿಟ್ಟಿನ ಬಟ್ಲು ಕಡುಬು ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಕೆಂಪಕ್ಕಿ ಅನ್ನದಿಂದ ಗೋಧಿ ಕಡುಬನ್ನ ಮಾಡ್ತಾ ಇರುವಂಥದ್ದು. ಇವಾಗ ಕೆಂಪಕ್ಕಿನ ಚೆನ್ನಾಗಿ ನಾದ್ಕೋಬೋದು, ಇಲ್ಲ ಅಂತ ಅಂದರೆ ಮಿಕ್ಸಿ ಜಾರಲ್ಲಿ ಮಿಕ್ಸಿ ಮಾಡ್ಕೋಬೋದು. ಇದು ಬಿಸಿ ಅನ್ನ ಬಿಸಿ ಇದೆ. ಇವಾಗ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡಿಕೊಂಡು ಇವಾಗ ಒಂದು ಬೇಷನ್ಗೆ ತಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೇ ಇವಾಗ ಗೋಧಿ ಹಿಟ್ಟನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಅನ್ನ, ಉಪ್ಪು ಮತ್ತು ಗೋಧಿ ಹಿಟ್ಟು, ನಾನು ಇವಾಗ ನೀರು ಹಾಕ್ದೇ ಅನ್ನನ ಕೂಡ ನಾನು ಮಿಕ್ಸಿ ಮಾಡ್ಕೊಂಡಿರೋ ಅಂಥದ್ದು. ಗೋಧಿ ಹಿಟ್ಟನ್ನು, ಅನ್ನನ ಮತ್ತು ಉಪ್ಪನ್ನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಇವಾಗ ನಾನೇನು ನೀರು ಹಾಕ್ಕೊಂಡೇ ನಾದ್ಕೋತಾ ಇದ್ದೀನಿ, ಓಕೆನಾ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ನಾದ್ಕೊಂಡು ಆದ ನಂತರ ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ನೀರಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ಚಪಾತಿ ಹಿಟ್ಟಿನ ಅದಕ್ಕೆ ನಾವು ಚ ಚಪಾತಿ ಹಿಟ್ಟನ್ನು ನಾವು ಹೇಗೆ ಕಲಿಸ್ಕೋತೀವಲ್ಲ, ಆ ಅದಕ್ಕೆ ಹಿಟ್ಟನ್ನು ನಾವು ಕಲಿಸ್ಕೊಂಡ್ರೆ ಆಯಿತು. ಅನ್ನನ ಮಿಕ್ಸಿ ಮಾಡ್ಕೊಂಡಿರುವಾಗ ಕಲಿಸ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ ಅಂತ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನಾನು, ಓಕೆನಾ. ನಿಮಗೆ ಹೇಗೆ ಅನಿಸುತ್ತೆ ಹಾಗೆ ಮಾಡ್ಕೋಬೋದು. ಹಾಗೆಯೇ ಸ್ವಲ್ಪ ಹಿಟ್ಟನ್ನು ಟೇಸ್ಟ್ ನೋಡಬೇಕು, ಉಪ್ಪು ಕರೆಕ್ಟಾಗಿದೆಯಾ ಅಂತ. ಉಪ್ಪು ಒಂದು ವೇಳೆ ಕಡಿಮೆ ಆದರೆ ಗೋಧಿ ಕಡುಬು ಟೇಸ್ಟ್ ಅನಿಸೋದಿಲ್ಲ, ಹಾಗಾಗಿ. ಹಾಗೆ ನಾನು ಇದನ್ನು ಇಡ್ಲಿ ಸ್ಟ್ಯಾಂಡಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ಮೇಲ್ಗಡೆ ಪ್ಲೇಟ್ ಇಟ್ಟಿದ್ದೀನಿ. ಇವಾಗ ಗೋಧಿ ಹಿಟ್ಟನ್ನು ಒಂದೊಂದೇ ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಉಂಡೆಗಳನ್ನು ಮಾಡಿಕೊಂಡು ಚೆನ್ನಾಗಿ ನಾದ್ಕೋತಾ ಒಂದೊಂದೇ ಉಂಡೆಗಳನ್ನು ಮಾಡ್ಕೊಂಡು ಆದ ನಂತರ ಇವಾಗ ಗೋಧಿ ಕಡುಬನ್ನ ಬಟ್ಲು ಆಕಾರದಲ್ಲಿ ಕಟ್ಕೋತಾ ಇದ್ದೀನಿ. ತುದಿ ಬೆರಳಿಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಆ ಥರ ಬಟ್ಲನ್ನ ಕಟ್ಕೊಳ್ಳೋ ಅಂಥದ್ದು. ಅದಾದಮೇಲೆ ಪ್ಲೇಟಲ್ಲಿ ಇಟ್ಟಿದ್ದೀನಿ, ಓಕೆನಾ. ಹಾಗೆಯೇ ಮೇಲ್ಗಡೆ ಇನ್ನೊಂದು ಪ್ಲೇಟನ್ನು ಇಟ್ಬಿಟ್ಟು ಇವಾಗ ಗೋಧಿ ಕಡುಬನ್ನ ಕಟ್ತಾ ಇರೋವಂಥದ್ದು. ಇವಾಗ ಸಣ್ಣ ಮಕ್ಕಳು ಯಾರು ಮನೇಲಿ ಇರ್ತಾರೆ ಅಂತ ಅಂದರೆ ಅವರಿಗೆ ಸಣ್ಣ ಸಣ್ಣ ಗೋಧಿ ಕಡುಬು ತುಂಬ ಇಷ್ಟ ಆಗುತ್ತೆ ಮಕ್ಕಳುಗಳಿಗೆ ಕೂಡ ತಿನ್ನೋದಕ್ಕೆ. ಆ ಥರ ಚಿಕ್ಕ ಚಿಕ್ಕ ಗೋಧಿ ಕಡುಬನ್ನು ಕೂಡ ಮಾಡಿಕೊಡ್ಬೋದು, ಓಕೆ. ಇವಾಗ ಈ ಥರ ಒಂದ್ರ ಮೇಲೆ ಒಂದನ್ನು ಕೂಡ ಇಡ್ಬೋದು. ಈ ಥರ ಇಟ್ಬಿಟ್ಟು ಕ್ಯಾಪ್ ಕ್ಲೋಸ್ ಮಾಡಿ ಇವಾಗ ಇದನ್ನು ಎಷ್ಟು ನಿಮಿಷ ಬೇಯಿಸ್ಬೇಕಂತ ನಮಗೆ ಗೊತ್ತಾಗೋದಿಲ್ಲ ಅಲ್ವಾ. ಅದ್ರ ಮೇಲೆ ಒಂದು ಲೋಟನ ಇಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿಡಬೇಕು. ಆವಾಗ ಅದು ಲೋಟದಲ್ಲಿ ಕೆಲವೊಂದು ಈ ಥರ ಗುಳ್ಳೆಗಳು ಬರ್ತಾ ಇದೆಯಲ್ವ, ಆ ಥರ ಗುಳ್ಳೆಗಳು ಬಂದಿದೆ ಅಂದರೆ ಗೋಧಿ ಅಂದರೆ ಗೋಧಿ ಕಡುಬು ಬೆಂದಿದೆ ಅಂತ, ಓಕೆ. ಇವಾಗ ಗೋಧಿ ಕಡುಬು ಬೆಂದಿದೆ. ಇದನ್ನು ನಾವು ಪ್ಲೇಟಿಗೆ ಸರ್ವ್ ಸರ್ವ್ ಮಾಡ್ಕೋಬೇಕು. ಬಟ್ ಬಿಸಿ ಬಿಸಿ ಇರುತ್ತಲ್ವ, ಸ್ವಲ್ಪ ಕೈಗೆ ತಣ್ಣೀರನ್ನ ಹಚ್ಕೊಳ್ತಾ ಹೀಗೆ ಪ್ಲೇಟಿಗೆ ನಾವು ಸರ್ವ್ ಮಾಡ್ಕೊಬೋದು ಗೋಧಿ ಕಡುಬನ್ನು. ಇದನ್ನು ನಾವು ತುಪ್ಪದ ಜೊತೆ ತಿನ್ಬೋದು. ಇದನ್ನು ತಣ್ಣಗೆ ಆದಾಗ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಅನಿಸೋದಿಲ್ಲ. ಬೇಯಿಸಿದ ತಕ್ಷಣ ಬಿಸಿ ಬಿಸಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಮೆಂತ್ಯ ಚಟ್ನಿ ಜೊತೆ ತಿನ್ಬೋದು, ಹಾಗೆ ಮನೆಯಲ್ಲಿ ಮಾಡಿರೋ ಅಂಥ ತುಪ್ಪ ಏನಿರುತ್ತೆ ಇದ್ರ ಜೊತೆ ಕೂಡ ತಿನ್ಬೋದು. ಸಖತ್ ಟೇಸ್ಟ್ ಅನಿಸುತ್ತೆ ಬಿಸಿ ಬಿಸಿ ತಿನ್ನೋದಕ್ಕೆ. ಹಾಗೂ ಈ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿನ್ಬೋದು, ತುಂಬ ಟೇಸ್ಟ್ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ.
ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹಾಗೆ ತುಂಬ ಸಾಫ್ಟಾಗಿ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಹಾಗೆ ಇದಕ್ಕೆ ಮೇನ್ ಉಪ್ಪು ತುಂಬ ಇಂಪಾರ್ಟೆಂಟ್. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಹಿಟ್ಟನ್ನು ಕಲಸುವಾಗ ಹಿಟ್ಟನ್ನು ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪೆಲ್ಲ ಪರ್ಫೆಕ್ಟ್ ಇದೆಯಾ ಹಾಕಿರೋದಂತ. ಒಂದು ವೇಳೆ ಉಪ್ಪು ಕಡಿಮೆ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಉಪ್ಪು ಒಂದು ವೇಳೆ ತುಂಬ ಕಡಿಮೆ ಆಗಿದೆ ಅಂದರೆ ಗೋಧಿ ಕಡುಬು ಈ ಥರ ತಿನ್ನುವಾಗ ತುಂಬ ಸಪ್ಪೆ ಅನ್ನೋ ಥರ ಫೀಲಿಂಗ್ ಅನಿಸುತ್ತೆ, ಟೇಸ್ಟ್ ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಟೇಸ್ಟ್ ಮಾಡಿಬಿಟ್ಟು ಗೋಧಿ ಕಡುಬನ್ನ ಕಟ್ಟಿ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ. ಓಕೆ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.